ಬರೀ ಅವ್ರದ್ದು ಒಂದ ಇತ್ತು ಕಿಸೆ.
ಹೌದು, ಕಾಣಲಾರ್ದಂತ ಕಿಸೆ ಐತದು.
ಯಾವ್ದು ಕಿಸೆ?
ಹಾ ಹಾ
ಒಟ್ಟ ಒಂದರ ರೊಟ್ಟಿ ಹಿಡಿಬೇಕು ಹೊಟ್ಟೆ ಅನ್ನುವಂಥ ಕಿಸೆ ಒಂದ ಹೇಳ್ತಿದ್ರು ಅವ್ರು ಎಲ್ಲರಿಗೆ.
ಹೌದು,
ಬರಬರಿ.
ಏನೋ ಅವ್ರದ್ದು ಹೊಟ್ಟಿ ಅನ್ನುವಂಥದ್ದು ಕಿಸೆ ಒಂದ ಎಟ್ ಹಿಡಿತೈತಿ ಅಟ್ಟ ಅದ್ರೊಳಗೆ ಇಡಬೇಕಾಗೈತಿ.
ಖರೆ ಅದ್ರಿ. ಒಂದೇ ಇತ್ತು. ಹೌದು, ಹೆಚ್ಚಿಂದ ಇಲ್ಲ.
ತಪ್ಪಿ ಒಂದು ರೊಕ್ಕ ತಗೊಂಡು ತಮ್ಮ ಕಿಸೆಯಾಗ ಹಾಕೊಂಡಿಲ್ಲ.
ಹಾ ಹಾ ಖರೆ ಅದ್ರಿ.
ಕರೆ ಇವ್ರ ಗಂಡ ಆಡವ್ರಿ
ಇವ್ರಿಗೆ
ನಿಮ್ಮ ಕಾಕ
ಬಕ್ಷಿಸ್ ಬಂದಂಗ ಬಂದಂಗ ಗೊತ್ತಲ್ಲ ಒಳಗೆ ಇವ್ರ ಕಿಸೆ ಅಂತವ್ರಿ ಇವ್ರು.
ಹಾ ಇವ್ರು ಬಹಳ ಅವ್ರ ಒಳಗ ಹೊರಗ
ಆರು ಕಿಸೆ ಅದಾವ.
ಒಳಗಿನ ಕಿಸೆ, ಮ್ಯಾಲಿನ ಕಿಸೆ, ಹೊರಗಿನ ಕಿಸೆ, ಚೋರ್ ಕಿಸೆ. ಅವ್ರ ಸನೇಕ ಹಾದಿ ಲಂದ್ಯಪ್ಪಾಯಿ
ಈಗ
ಇದು ಸತ್ಯ ಐತಿ ಕರೆ ತಮ್ಮ ಕೇಳಪ್ಪಾಯಿ ಗೊತ್ತ ಕೇಳಪ್ಪಾಯಿ.
ಈಗ ಹುಡುಗ ಕೇಳಪ್ಪ ಈಗ.
ಏ ಸಿದ್ದೇಶ್ವರ ಪರ ತಮ್ಮ ಜೀವಂತಿದ್ದ ಬಳಿಕ
ಆಗ
ಏನ್ ಮಾಡಿದಿರಿ?
ಏನಂದಾರವ
ತಮ್ಮ ಕೈಯ ಒಳಗಿನ ಶಿಷ್ಯರಿಗೆ ಹೇಳಿದ್ರ, ನಾ ಸತ್ತ ಬಳಕ ಬೂದಿ ಬೀಳ್ರೋ ಗಂಗಾ ನದಿ,
ಹೇಳ್ತಾರವಾಗ ಆಗ ಆಗ ಗಾಗೆ ಆಗ
ನನ್ನ ಶರೀರದೊಳಗಿನ ತಮ್ಮ ಎಲು ಮತ್ತ ಬೂದಿ
ಆಯ್ತಲ್ಲ.
ಮುಕ್ತಿಯಾಗಬೇಕಾದ್ರ ಗಂಗಾ ನದಿಯಾಗ ಬಿಡ್ರಪ್ಪ ನನಗ. ಲಾಸ್ಟ್ಕ ಬಂದ ನನ್ನ ತಾಯಿ ಕರ್ಕೊಂಡಾಳೋ ಅಂತವ್ರಿಗ. ಗಂಗಾ ನದಿ ಅಂದ್ರ ಹೆಣ್ಣ ಐತಿ ತಿಳಿಸು, ಪಕ್ಕ ತಿಳಿಸುವೆ ನಿನಗ.
ನಿನಗ
ಏನಾತು ತಮ್ಮ?
ಏನಾಯ್ತವ?
ಒಟ್ಟ ಅವ್ರ ಹೆಣ್ಣಿನ ಸಂಗತಿ ಮಾಡಿಲ್ಲ, ನಾ ಕಬಲಿ ಕೊಡ್ತೀನಿಲ್ಲ, ಇಲ್ಲ ನಂಗಿಲ್ಲ.
ಹೌದ್ರಲ್ಲ? ಹೌದು,
ಸತ್ಯ ಮಾತಕ್ಕ ನೂರು ಸಲ ಸತ್ಯ ಅನ್ಬೋದು.
ಖರೆ ಐತವ.
ಆದ್ರೆ ಅವರು ತಮ್ಮ ದೇಹನ್ನ ತ್ಯಾಗ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳಿದ್ರು,
ಹ, ಏನ್ರಿ ಏನಂತ ಹೇಳ್ತೀರಿ?
ನಾ ಸತ್ತ ಬಳಕ ನನ್ನ ಆತ್ಮಕ್ಕ ಶಾಂತಿ ಸಿಗಬೇಕಾದ್ರೆ ನನ್ನ ದೇಹ ಅಂತ್ಯ ಆದ ಬಳಕ ಏನ್ ಮಾಡ್ಬೇಕು?
ಹ, ಹೌದ್, ಏನ್ ಮಾಡ್ಬೇಕ್ರಿ? ಹ, ಏನ್ ಮಾಡ್ಬೇಕವ?
ಸುಟ್ಟಿರುವಂತ ಬೂದಿ ಹೋದ ಮಣ್ಣಿನ ಮಡಿಕೆಯಾಗ ಹಾಕಿ ಗಂಗಾ ನದಿ ಒಳಗ ಅರ್ಪಣೆ ಮಾಡ್ರಿ ಬಿಡ್ರಿ ಅಂತ ಹೇಳಿದ್ರು ಅವ್ರು.
ಹಾಕಿ ಏ ಖರೆ ಐತಿ ಹೇಳ್ಯಾರ. ಹೌದು ಹೌದ್ರಲ್ಲ.
ಗಂಗಾ ಅಂದ್ರ ಹೆಣ್ಣು ಏನ ಗಂಡು?
ಏ ಹೆಣ್ಣರ್ಲ,
ಹೌದು,
ಮತ್ ಇಲ್ಲೇ ಬಂದ್ರಿಲ್ಲ,
ಏ ಮತ್ತೆ ಇಲ್ಲಿಗೆ
ಬಿಟ್ಟಿದ್ದಲ್ಲ, ಆಗುದಿಲ್ಲ.
ಮತ್ ನೀ ಹೆಂಗ ದೊಡ್ಡ ಮಾದಿಪ?
ವಾಯ ಗಾಡಿ ಇಲ್ಲೇ ಬರುದು.
ಎಂತಿಂತವ್ರಿಗೆ ಮುಕ್ತಿ ಕೊಟ್ಟಾಳಕಿ,
ಹೌದು ಹೌದ್ರಲ್ಲ,
ಹೌದು,
ಎಂತಿಂತವ್ರ ಮುಕ್ತಿ ಗಂಡಾಳಕಿ ಕೈಯಾಗ.
ಹೌದ್ರಿ.
ಅದಕ್ಕ
ಹೇಳ್ರಿ
ಹ, ಏನಂತ ಹೇಳ್ತಾರ್ರಿ?
ಒಂದು ಮಾತು ಭಾಳ ಚಂದ ಹೇಳ್ರಿ. ಏ ಸಿದ್ದೇಶ್ವರಪ್ಪ ಅವ್ರಕ ಅಂಗಿಗೆ ಕಿಸೆ ಇದ್ದಿದ್ದಿಲ್ಲತ್ರಿ.
ಹಾ
ಏ ಹೇಳಿದ್ರಲ್ಲ,
ಹೇಳ್ತಾರೆ.
ಅವರು ನಿನಗತ್ಲೆ ಒಳಗ ಒಂದ್ ಹತ್ತ ಹೊರಗೊಂದ್ ಹತ್ತ ಮಾಡಿದ್ದಿಲ್ಲ,
ಚೋರ್ ಕಿಸೆ ಇದ್ದಿದ್ದಿಲ್ಲ,
ಹಾ ಹಾ
ಬರೀ ಅವ್ರದ್ದು ಒಂದ ಇತ್ತು ಕಿಸೆ.
ಹೌದು, ಕಾಣಲಾರ್ದಂತ ಕಿಸೆ ಐತದು.
ಯಾವ್ದು ಕಿಸೆ?
ಹಾ
ಒಟ್ಟ ಒಂದ ರೊಟ್ಟಿ ಹಿಡಿಬೇಕು ಹೊಟ್ಟಿ ಅನ್ನುವಂಥ ಕಿಸೆ ಒಂದ ಹೇಳ್ತಿದ್ರು ಅವ್ರು ಎಲ್ಲರಿಗೆ.
ಹೌದು,
ಬರಬರಿ.
ಏನೋ ಅವ್ರದ್ದು ಹೊಟ್ಟಿ ಅನ್ನುವಂಥದ್ದು ಕಿಸೆ ಒಂದ ಎಟ್ ಹಿಡಿತೈತಿ ಅಟ್ಟ ಅದ್ರೊಳಗೆ ಇಡಬೇಕಾಗೈತಿ.
ಖರೆ ಅದ್ರಿ. ಒಂದೇ ಇತ್ತು. ಹೌದು, ಹೆಚ್ಚಿಂದಿಲ್ಲ.
ತಪ್ಪಿ ಒಂದು ರೊಕ್ಕ ತಗೊಂಡು ತಮ್ಮ ಕಿಸ್ಯಾಗ ಹಾಕೊಂಡಿಲ್ಲ.
ಹಾ ಹಾ ಖರೆ ಅದ್ರಿ.
ಕರೆ ಇವ್ರ ಗಂಡ ಆಡವ್ರಿ
ಇವ್ರಿಗೆ
ನಿಮ್ಮ ಕಾಕ
ಬಕ್ಷಿಸ್ ಬಂದಂಗ ಬಂದಂಗ ಗೊತ್ತಲ್ಲ ಒಳಗೆ ಇವ್ರ ಕಿಸೆ ಅಂತವ್ರಿ ಇವ್ರು.
ಹಾ ಇವ್ರು ಬಹಳ ಅವ್ರ ಒಳಗ ಹೊರಗ.
ಆರು ಕಿಸೆ ಅದಾವ.
ಒಳಗಿನ ಕಿಸೆ, ಮ್ಯಾಲಿನ ಕಿಸೆ, ಹೊರಗಿನ ಕಿಸೆ, ಚೋರ್ ಕಿಸೆ, ಎಡಕಿನ ಕಿಸೆ,
ಬಲಕಿನ
ಹಾ ಹಾ ಹಾ
ಬಲಕಿನ ಕಿಸೆ,
ಕಿಸೆ ಏ ಭಾಳ
ಬಲಕ.
ಮತ್ ಒಳಗ್ ಮುಂಡದಾಗ ಒಂದ್ ಇರ್ತೈತಿ, ಅದ್ರಾಗ ಒಂದ್ ಕಿಸೆ,
ಹೌದು, ಅಷ್ಟೇ ಬೇಕು.
ಏ ಅದ್ರಾಗ ಭಾಳ ಅದಾವ.
ಅದು ಇನ್ನೊಂದು ಕಿಸೆ ಐತ್ರಿ. ಕರೆ ನಾವು ಹೊಡೆದು ಹೇಳಂಗಿಲ್ಲ, ಅದನ್ನ ನೀವೇ ತಿಳ್ಕೊರಿ. ಅದನ್ನ
ಹೌದು ಹೌದು ಹೌದು
ಹಾ
ಅದೊಂದು ಗುಪ್ಪಿ ಇರ್ತೈತಿ, ಅದು ಹೆಂಡ್ರ ಕೈಗೆ ಹತ್ತು ಬಾರ್ದತ್ ಇಟ್ಟಿರ್ತಾರ ಅದನ್ನ.
ಹೌದ್ರಿ,
ಖರೆ ಅದ.
ಕರೆ.
ಅವ್ರ ಕೈಗೆ ಐತ್ರ ಸ್ವಚ್ಛ ಹುಡುಕ್ತಾರ ಅವ್ರ.
ಹೌದು
ಹೌದು.
ಅದಕ್ಕ ಕಾಕ ಅಂಥವ್ರೆಲ್ಲ ಹಂಗ ಪಾಲಿಸ್ಯಾರ ನನ್ಲೆ ಜಗದಾಗ ಅವ್ರ ಹೆಸರು ಉಳದಾವ್.
ಹಾ ಉಳ್ದ ಉಳ್ದವ್ರಲೆ.
ಅದಕ್ಕ ಅವ್ರು ಒಂದ ಮಾತು ಹೇಳ್ತೀರ, ಈ ಹೊರಗಿನ ಹೆಂಡತಿ ಗಂಟು ಬಿದ್ದು ಹೊರಗಿನ ಹೆಂಡತಿನ ಮಾಡ್ಕೊಂಡ್ರ ಸುಖ ಇಲ್ರಿ.
ಹಾ ಏನಂತ್ರಿ? ಹಾ ಹೌದು
ಇಲ್ಲೇ ಅದಾಳ ಹೆಂಡತಿಗೆ ಇದ್ರ ಬಡ್ಡಿ ಚುಕ್ತ ಮಾಡಿ ಇದನ್ನ ಮಾಡೋದಾಗವಲ್ದು.
ಹೌದು ಹೌದ್ರಲೆ.
ಯಾವ ಹೆಂಡತಿ?
ಯಾವ್ದ್ರಿ?
ಶರೀರ ಅನ್ನುವಂತ ಹೆಂಡತಿಗೆ ಈಕಿದ ಬಡ್ಡಿ ಚುಕ್ತ ಮಾಡೋದಾಗವಲ್ದು.
ಹಾ ಆಗುವಲ್ದು.
ಹೌದೌದು
ಇದನ್ನ ಬಡ್ಡಿ ಮುಟ್ಟಿಸ್ಗುಡ್ದ ರಗಡಾಗೈತಿ.
ಹೌದು
ಸಾಕಟ್ಟ.
ಇನ್ನು ಹೊರಗಿನ ಹೆಂಡತಿಗೆ ತಂದು ಸಂಸಾರ ಮಾಡಿಗುಡ್ದ ತಲೆಯನ್ನ ಪುಚ್ಚ ಬಾ ಬೆಳಗತ್ತ ಮಕ್ಕಳ್ರಿ ಅಂತೇಳಿ ಸಂಸಾರ ತ್ಯಾಗಿ ಮಾಡಿದವರು.
ಹೇಳ್ತಿದ್ರು.
ಹೌದು ಹೌದು ಯವ್ವ.
ಅಂದ್ರ ಇಟ್ಟ ಸಂಬಂಧ ಶರೀರ ಅಂದ್ರ ಹೆಂಡತಿ, ಜೀವ ಅಂದ್ರ ಗಂಡ.
ಹಾ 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 ಗಂಡದ.
ಕರೆ.
ಈ ಅಂತರಂಗದೊಳಗ ಬಡದಾಡ್ಯಾರ ಅವ್ರ.
ಹೌದು ಹೌದು ಹೌದು
ಹೌದ್ರಿ.
ಈ ಶರೀರ ಬಿಟ್ಟು ಕಡ್ಯಾಕ ಬಡದಾಡಿಲ್ಲ.
ಇಲ್ಲ
ಏನ್ ಮಾಡ್ರು ಇಲ್ಲೇ ಕರೆ ನೀನು
ಶರೀರ ಒಳಗೆ. ಹಾ ಇವಂದ್ ಹೆಂಗ್ರಿ?
ಇವ್ರ ದಗದ್ ಬೇರೆ ಐತ್ರಿ.
ಇವ್ರದ್ ಹೆಂಗ್ರಿ?
ಇವ್ರ ಸುಮ್ಮ ಇಲ್ಲಿ ಅಟ್ಟರಿ ಅಪ್ಪ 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 ಅಪ್ಪ.
ಹಾ ಸರ್ದಾರ ಸರ್ದಾರ.
ಇಲ್ಲಿ ಇಲ್ಲಿದ ದಗದ ಮುಗಿಸ್ಕೊಂಡ್ ಡ್ಯೂಟಿ ಮುಗಿದ್ ಹೋದ ಬಳಕ ಇಟ್ಟೆಲ್ಲ ಜಿಗಿದಾಡಿ ಹಾಡಿ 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 ರೊಕ್ಕ ಹೋದ ಬಳಕ ಕುಡುದು ಯಾರ ಕೈಯಾಗ?
ಹಾ ಹಾ ಅವನ ಕೈಯಾಗ.
ಹೌದು.
ಸೋಮ ಹಾಕಿ ಹತ್ತು ರೂಪಾಯಿ ಕೊಟ್ಟಾಗ ಎಲ್ರ ಸುಣ ತಂಬಕ ತಿನ್ಕೋತ ಕಟ್ಟಿಕೊಂಡ್ರು.
ಹೌದು ಹೌದ್ರಲ್ಲೇ.
ಹಟ್ಟಿ ಕಂಪನಿ.
ನಾನು ಅವ್ರನ್ನ ಬಿಟ್ಟಿಲ್ಲಿದ.
ಹೌದು
ವಿಠಲ ಮಾಯ.
ಅದಕ್ಕ ಒಂದು ಮಾತು ಹೇಳತ್ತೀರಿ, ನಿಮ್ಮ ಹೆಣ್ಣ ಯಾರನ್ನ ಮೆಟ್ಟಿಗೆ ಹಚ್ಚಿಲ್ಲ ಅಂತ ಹೇಳತ್ಯಾರ ತಮ್ಮ.
ಏನಂತ್ರಿ? ಹಾ ಹೇಳ್ತಾರ್ರಿ.
ನಮ್ಮ ಹೆಣ್ಣು ಯಾರನ್ನ ಮೆಟ್ಟಿಗೆ ಹಚ್ಚೈತಿ, ಯಾವಾಗ ಮೆಟ್ಟಿಗೆ ಹಚ್ಚೈತಿ ಎಲ್ಲ ಹೇಳ್ತಾನೆ ಕೇಳ್ಕ.
ಹೌದ್ ಹೌದಲ್ಲ ಹೇಳವ.
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೇಳು,
ಕೇಳದಿ
ಒಟ್ಟ ಹೆಣ್ಣ ಮೆಟ್ಟಿಗೆ ಹಚ್ಚಿಲ್ಲ ಅಂದಿ ಗಂಡ ದೇವರಿಗೆ, ತಮ್ಮ ಮೆಟ್ಟಿಗೆ ಹಚ್ಚಿರೋ ಸುದ್ದಿ ಕೊಡವೆ ನಿನ್ನ ಕೈಯ.
ನಿನ್ನ ಕೈಯಾಗ
ಕಾಕ ಲಕ್ಷ ಕೊಟ್ಟ ಕೇಳೋ ನಮ್ಮ ಹಾಡಿ ಕೂತ ಹಾಡಿನ ಮ್ಯಾಗ.
ಹಾಡಿನ ಮ್ಯಾಗ
ಏ ಸ್ವತಃ ನಿಮ್ಮ ಗಂಡ ದೇವ್ರಿಗೆ ಹೆಣ್ಣ ಮೆಟ್ಟಿಗೆ ಹಚ್ಚಿ
ಹೌದು.
ಬಾಳ ದೂರ ಬೇಡ ಹೋಗಿ ನೋಡೋ ಬಬಲ ತಮ್ಮ ಹೆಣ್ಣ ಕುತ್ತ ಮೆಟ್ಟಿಗೆ ಹಚ್ಚದವ.
ದೇವರಾಗ ಕಂಡ ದೇವರಿಗ ಆಗ ಗಾಗಿಯಾಗ
ಸದಾಶಿವ ಮುತ್ಯನ ಕಿತ್ತ ಮೊದಲ ಒಬ್ಬ
ಅಡಿ
ಯಾರ್ಯವ?
ಅವನೇ ಸಾರವಾಡ ಚಿಕ್ಕೈ ಮುತ್ಯ ಇದ್ದ.
ಎದ್ದಾವಾಗ
ಮಠ ಕಟ್ಟಬೇಕಂತ ವಿಚಾರ ಮಾಡಿದ ತನ್ನ ಮನದ.
ತನ್ನ ಮನದಾಗ
ಊರ ಎಲ್ಲ ತಿರುಗಾಡಿದ್ರ ಜಾಗ ಕೊಡ್ಲಿಲ್ಲ, ಜಾಗ ಕೊಡ್ಲಿಲ್ಲ ಅವಾಗ.
ಕೊಡ್ಲಿಲ್ಲ ಅವನಿಗ ಜಾಗ ಕೊಡ್ಲಿಲ್ಲ ಅವನಿಗ.
ಏ ಮಠ ಕಟ್ಬೇಕಂದ್ರ ನನಗ ಯಾರು ಜಾಗ ಕೊಡುವಲ್ಲ.
ಹೌದವ.
ಸ್ವತಃ ಚಿಕ್ಕೈ ಮುತ್ಯ ವಿಚಾರ ಮಾಡಿದ ತನ್ನ ಮನ.
ತನ್ನ ಮನದಾಗ
ತಮ್ಮ ಓಡಿ ಹೋಗಿ ನಿತ್ತನ ಕೇಳಿ ಸೀತೆ ಮನೆಯ.
ಶೇತೆ ಮನ್ಯಾಗ ಆಗಿ ಆಗ ಆಗಿ ಆಗ.
ಯಾವ ಹೇಳ್ರಿ?
ಅಮ್ಮ ಸ್ವತಃ ಚಿಕ್ಕೈ ಮುತ್ಯಾಗ ಮಠ ಕಟ್ಟಬೇಕಂದ್ರ
ಏನಾಯ್ತ್ರಿ?
ಹೌದು
ಯಾರು ಜಾಗ ಕೊಡ್ಲಿಲ್ಲ, ಊರೆಲ್ಲ ತಿರುಗಿದ.
ಹೌದು, ಕೊಡ್ಲಿಲ್ಲ ರೀ.
ಜಾಗ ಕೊಡ್ಲಾರ್ದಕ್ಕಾಗಿ ಚಿಕ್ಕೈ ಮುತ್ಯ ಏನು ಗಂಡ ದೇವ್ರ ಕಡೆ ಹೋಗಿ ಕಾಲಿಗೆ ಬಿದ್ದಿಲ್ಲ.
ಏನ್ ಮಾಡ್ಯಾರ? ಹೌದು, ಬಿದ್ದಿಲ್ಲ ಬಿದ್ದಿಲ್ಲ.
ಎಲ್ಲಿ ಬರ್ಬೇಕು?
ಎಲ್ಲಿ ಬಂದ ನಮ್ಮ ಕಡೆಗೆ?
ಮನ್ಯಾಗ ದೇವ್ರ ಐತಿದ್ದೆ, ಮನ್ಯಾಗ ದೇವ್ರಿಲ್ಲ, ಹೊರಗ ದೇವ್ರ ಐತಿ ಅಂದೆಲ್ಲ.
ಹಾ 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 ಶೀತಿ ಮನಿ, ಶೀತಿ.
ಸೀತಿ ಮನಿ ಏನಂದಾರು? ಸೀತಿ ಮನಿ ಗುಡಿ ಅಂದಿಲ್ಲ, ಅಲ್ಲಿ ಸೀತಿ ಮನಿ ಅಂದಾರ.
ಹೌದು, ಶೀತಿ ಮನಿ ಅಂತ ನೋಡಿ ಮನ್ಯಾಗ.
ಸೀತಿ ಮನಿ ಒಳಗ ಇದ್ದಳು ಯಾರ?
ಯಾರು?
ದುಷ್ಟರ ಸಂಹಾರ ಮಾಡ್ಲಕ ಈ ಕಲಿಯುಗದೊಳಗ ಅವತಾರ ತಾಳಿ ನಿತ್ತಾಳು ಆಕಿನೇ ಸೀತಿ ಮನಿ ಚಂದ್ರವ್ವ.
ಯಾರು? ಚಂದ್ರಮ್ಮ, ಚಂದ್ರಮ್ಮ ತಾಯಿ
ಸ್ವತಃ ಚಿಕ್ಕೈ ಮುತ್ಯ ಆಕಿ ಕಡೆ ಓಡಿ ಹೋಗಿ ಏನು ಕೇಳ್ತಾನ?
ಏನಂತ ಕೇಳ್ತಾನ ಬ? ಹಾ,
ಚಿಕ್ಕೈ ಮುತ್ಯ ಓಡಿ ಹೋಗಿ ಸೀತಿ ಮನ್ಯಾಗ ನಿತ್ತ ಚಂದ್ರವ್ ತಾಯಿ ಕಾಲಿಗೆ ಬಿದ್ದ ಕೇಳ್ತಾನಪ್ಪ ಅವ. ಅಂದ್ರೆ ಏನು
ಹಾ ಹಾ
ಏ
ಕಾಕವ್ರ ಏನ್ ಕೇಳತ್ತೀರಿ?
ಹಾ ಹಾ
ಏನ್ ಕೇಳ್ತಾರ್ರಿ?
ಒಂದು ಪಕ್ಷಿ ಐತಿ ಅಂದ್ರೆ ಎಲ್ಲಾ ಪಕ್ಷಿಗಳು
ಹೌದು, ಹಾ ಹಾ
ತತ್ತಿ ತೆಳಗಿಟ್ಟ ಮರಿ ತೆಗಿತಾವ.
ತೆಗಿತಾವ್ರಿ.
ಒಂದು ಪಕ್ಷಿ ಐತಿ, ಆ ಪಕ್ಷಿ ತತ್ತಿ ತೆಳಗಿಡಂಗಿಲ್ಲ, ಅಂತರ್ಲೇನ ಹಾಕದು, ಅಂತರ್ಲೇನ ಇರ್ತೈತಿ.
ಹಾ ಹಾ ಹೌದು ಹೌದು,
ಅದು ಅಂತರ ಇಟ್ಟು ತತ್ತಿ ಬರೇ ತತ್ತಿ ಹಾಕಿ ತತ್ತಿ ತೆಳಗ್ ಬೀಳಂಗಿಲ್ಲ ಹತ್ರ, ಅದು ಅಂತರನ ಮರಿ ಕಡ್ಯಾಕಾಗಿ ಹೋಗ್ತೈತಿ ಹತ್ರ ಅದ್ರೊಳಗಿಂದ.
ಬೀಳಂಗಿಲ್ಲ. ಹಾ ಹೌದು, ಹಾರಿ ಹೋಗ್ತದ್ರಿ.
ಅಂದ್ರೆ ಈ ಪಕ್ಷಿ ಯಾವ್ದಾಗ್ತೈತಿ ಅಂತ ಕೇಳ್ತಾರ್ರಿ.
ಯಾವುದು ಕೇಳ್ತಾರೆ ಕೇಳ್ತಾರೆ.
ಹೆಚ್ಚು ಕಮ್ಮಿ ತೊಗಲ್ ಬಗಲಿದು ಆತತೇನ್ರಿ?
ಹಾ ಹಾ
ಹಾ, ನಮ ನಮಗೆ ಎಷ್ಟು ತಿಳಿತೈತಿ.
ಆ ಅದು ವಿಶೇಷ ಎಲ್ಲಿ ಮನಿ ಅದು ಮಾಡಂಗಿಲ್ರಿ, ನೆಲಕ್ಕೆ ಹತ್ತಂಗಿಲ್ಲ ಅದು ಬಂದ ನೆಲದ ಮೇಲೆ ಬರಂಗಿಲ್ರಿ ಅದು.
ಹೌದು ಹೌದು, ಬರಂಗಿಲ್ರಿ.
ಮತ್ತ ತತ್ತಿ ಅದ್ರದ್ದು ಆಗ್ತಿರ್ಬೇಕ್ರೆ ನನಗೆ ತಿಳಿದಟ್ರೆ ಮತ್ತಿದ
ಹಾ ಹಾ ಹೌದು.
ಹೌದು.
ಏನ್ ನಿಮ್ಮದು ಏನ್ರಿ ಬೇರೆ ಇತ್ತಂದ್ರ ಅದು ಏನು ಹೇಳಾರಿ.
ಹಾ ಹೇಳ್ರಿ, ಏನ್ ಕೇಳ್ತಾರೆ?
ಅದಕ್ಕ ಏನು ಕೇಳ್ತಾರಪ್ಪ ಅಂದ್ರೆ, ಯಾವ ಚಿಕ್ಕೈ ಮುತ್ಯ ಹೋಗಿ ಕೇಳ್ತಾನ,
ಏನಂತವ?
ತಾಯಿ ನಾನು ಮಠ ಕಟ್ಟಬೇಕಂತೀನಿ.
ಹೌದು.
ಏನು ಮಠ ಕಟ್ಟಬೇಕಂತೀನಿ, ಊರೆಲ್ಲ ತಿರುಗಿದ್ರೆ ನನಗೆ ಯಾರೂ ಜಾಗ ಕೊಟ್ಟಿಲ್ಲ, ನಿಂದ ತರಕ ಬಂದೈತಿ, ಅದಕ್ಕ ನಿನ್ನ ಕೇಳಕ್ಕ ಬಂದ ನೀವ, ನಿನ್ನ ನಂಬಿ ಬಂದನಿ, ಜಾಗ ನೀನ ಕೊಡ್ಬೇಕು ನನಗಂದ.
ಹಾ ಹಾ ಕೊಟ್ಟಿಲ್ಲ. ಹೌದು. ತಾಯಿ ಬಂದಿನ ತಾಯಿ. ಹೌದು, ನೀನೇ ಎಷ್ಟು ಕೊಡ್ಬೇಕು.
ಸೀತಿ ಮನಿಗೆ ಹೋಗಿ ಚಿಕ್ಕೈ ಮುತ್ಯ ಹೇಳ್ಯಾನ, ಜಾಗ ಕೊಡ್ಬೇಕು ನನಗತಿ.
ಏನಂತವ? ಹೌದು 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 ಹೇಳಿ.
ಮತ್ತ ಮೌಲಕ ಅವಾಗೇನು ಒಟ್ಟ ದೇವ್ರ ಇದ್ದಿದ್ದಿಲ್ಲನ್ರಿ ಹೊರಗು.
ರಗಡಿದ್ದು ಅಲ್ಲಿ ಹೋಗ್ಬೇಕಾಗಿತ್ತಲ್ಲಿ.
ಮಾ ಅಲ್ಲಿ ಹೋಗಿ ಅಪ್ಪನತೆ ಕೇಳ್ಬೇಕ್ರಲ್ಲಿ, ಅವಂತ ಯಾಕೆ ಬಂದ್ರಿ?
ಹಾ, ಯಾಕೆ ಬರ್ಬೇಕು?
ಬರ್ಬೇಕಲ್ಲಿ
ತಾಯಿ ದೊಡ್ಡ ಬಂದಾನೆ ಇವ.
ಆ ಬರಬೇಕಾಗೈತಿ. ಅದಕ್ಕೆ ನಾನು ನಮಗೆ ಸಿದ್ಧಾಂತ ಹೇಳ್ಬೇಕಾಗೈತ್ಲೆ.
ಹೌದವ.
ಹೌದು, ಹೇಳಿ ಹೇಳಿ.
ಅವ್ರು ಹೇಳ್ಯಾರ ದೃಷ್ಟಾಂತ ಕೊಟ್ಟದ ಅದು ಸಿದ್ಧಾಂತ ಆಗ್ಬೇಕತ್.
ಆಗ್ಬೇಕತ್ರಿ
ನಾನು ದೃಷ್ಟಾಂತ ಕೊಟ್ಟ ಸಿದ್ಧಾಂತ ಮಾಡ್ಲತ್ತೀನಿ ಕಾಕ.
ಸಿದ್ಧಾಂತಿ ಬೇಕಾದಂಗ.
ಕೇಳಿ ನಮ್ಮ ಮುಂದಿನ ಸುದ್ದಿ.
ಹೌಲ್ರಿ.
ಚಿಕ್ಕ ಮುತ್ಯ ಕೈ ಮುಗದ ಚಂದ್ರ ತಾಯಿಗೆ ಮಠ ಕಟ್ಟಲಾಕ ಜಾಗ ಇಸದ ಕೊಡಬೇಕ ನನಗ.
ಕೊಟ್ಟಾಳ ಈಗ
ಏಳ ಬಾಗಿಲ ಚಿಕ್ಕ ಎದ್ದಳ ಚಂದ್ರವ್ ತಾಯಿ ಆವಾಗ
ತಾಯಿಯ ಈಗ
ಆಕಿ ಕಾಲಿನ ಮ್ಯಾಲ ಬಿದ್ದಾನಪ್ಪ ಚಿಕ್ಕಯ್ಯ ಆವಾಗ, ಚಿಕ್ಕಯ್ಯ ಮುತ್ಯ ಆವಾಗ.
ಚಿಕ್ಕ ಮುತ್ಯಾಗ ಕೇಳ
ಇರ್ದಗದ ಮುಂದ ನಡೆಯೋ ಬರ್ತೇನೋ,
ನೀನು ಈಗ
ನಿನಕ್ಕೆ ಮೊದಲ ಹೋಗಿ ಜಾಗ ಇಸದ ಎಟ್ಟಿರ್ತೇನ.
ಕೊಡ್ತೀರೋ ನಿನಗ
ಎಷ್ಟ ಕೇಳಿದ ಚಿಕ್ಕ ಮುತ್ಯ ನಡೆದಿದ್ದ ಹೊಳೆಯ ದಂಡ್ಯಾಗ, ಏನು ಹೊಳೆಯ ದಂಡ್ಯಾಗ.
ದಂಡ್ಯಾಗ ಕೇಳೋ ಹೊಳೆಯ ದಂಡ್ಯಾಗ
ಏ ಇವನಕ್ಕೆ ಮೊದಲ ಹೋಗ್ಯಾಳಪ್ಪ ಚಂದ್ರವ್ ತಾಯಿ ಕೇಳು.
ಕೇಳುವಾಗ. ಹೌದು.
ಹೌದಲ್ಲ.
ಏಳು ಹೆಡಿ ಸರ್ಪದ ರೂಪ ತಾಳಿ ಪ್ರತಿ ಒಂದ ಮನ್ಯಾಗ ಅಂಜಿಕೆ ಹಾಕಿ ಬರ್ತಿದ್ರು.
ಕೊಟ್ಟಳೂರಾಗ ಹಾಗೆ ಬರ್ತಿರೋ ಹೊರಗ ಗಾಗಿಯಾಗ
ಸರ್ಪ ನೋಡಿದ ಮಂದಿ ತಮ್ಮ ಗಾಬರಿಯಾಗಿ
ಏನಂತಾರ ಮಂದಿ?
ಚಿಕ್ಕಗೆ ಜಾಗ ಕೊಡ್ಲಾರ್ದಕ್ಕಾಗಿ ಕೀಳ ಎಬಿಶಾನೋ ಹೇ.
ಯಬ್ಶಾನೋ ಈಗ
ಊರ ಮಂದಿ ಓಡಿ ಬಂದ ಹೇಳ್ತಾರ ಚಿಕ್ಕೈ ಮುತ್ಯ,
ಚಿಕ್ಕೈ ಮುತ್ಯಾಗ
ಎಲ್ಲಿ ಕೇಳ್ತಿ ಕೇಳೋ, ಕೇಳಿದಲ್ಲಿ ಜಾಗ ಕೊಡ ಯಾವ ಕೊಡ್ತೇವೋ ನಿನಗ.
ಕೊಡ್ತೇವೋ ನಿನಗ ಯಪ್ಪ, ಕೊಡ್ತೇವೋ ನಿನಗ.
ಏ ಜಾಗ ನಿನಗ ಕೊಡ್ತೀವ್ ಕರೆ, ಮೊದಲ ಸರ್ಪ ಹೊರಗ,
ಹಾಕು. ಹೌದು.
ಆ ಸರ್ಪ ಹೊರಗ ಹಾಕ ಅಂದ್ರ ಕೇಳ್ರಿ. ಎಷ್ಟ ಕೇಳಿದ ಚಿಕ್ಕ ಮುತ್ಯ ಹೇಳ್ತಾನ ಚಂದ್ರವ.
ಕೇಳುವಾಗ ಚಂದ್ರವತಾಯಿಗ ಆಗ ಗಾಗಿಯಾಗ.
ಏನಾತ್ರಿ ತಮ್ಮ?
ಏನಾಯ್ತ್ರಿ?
ಸ್ವತಃ ಚಿಕ್ಕೈ ಮುತ್ಯ ಚಂದ್ರವ ತಾಯಿ ಕಾಲಿಗೆ ಬಿದ್ದು ಕೇಳಿದಾಗ ಚಂದ್ರವ ತಾಯಿ ಹೇಳ್ತಾಳ,
ಹೌದು
ಏನಂತ ಹೇಳ್ತಾಳ ತಾಯಿ?
ಹೊಟ್ಟಿಲೆ ಹುಟ್ಟಿದ ಬಿಡಬೇಕಾರೆ ಬೆನ್ನಿಗೆ ಬಿದ್ದದು ಬಿಡಬಾರ್ದ ತಿಳ್ಕೊಂಡು ನೀ ಮುಂದೆ ನಡಿಯೋ ಚಿಕ್ಕಯ್ಯ, ನಾ ಬರ್ತೇನೆ ಹಿಂಬಾಲ, ಜಾಗ ಬೇಕ, ಪುಣ್ಯದ ಕೆಲಸ ಮಾಡ್ಲತ್ತಿ ಅಂದ್ರೆ ಬೆನ್ ಹತ್ತನಂದಳಕಿ.
ಹೌದು. ಹೌದಲ್ಲ? ಹೌದು. ಹ. ಹೌದು.
ಅವಾಗ ಏಳು ಹೆಡಿ ಸರ್ಪದ ರೂಪ ತಾಳಿ ಬಬಲಾದಿ ಊರಾಗ ಹೊಕ್ಕಳ.
ಹ.
ಹೌದು
ಹೌದ್ರಿ.
ಪ್ರತಿ ಒಂದು ಮನಿಗೆ ಹೋಗಿ ಅಂಜಿಕೆ ಹಾಕಿ ಬರ್ಲಾಕತ್ತಳ.
ಹೌದು ಹೌದ್ರಲ್ಲ.
ಮಕ್ಕಳ ಮರಿ ದನ ಕರ ಇದ್ದಂತ ಮಂದಿ ವಿಚಾರ ಮಾಡೋರು, ಚಿಕ್ಕೈ ಮುತ್ಯಾಗ ಜಾಗ ಕೊಡ್ಲಾರ್ದಕ್ಕಾಗಿ ಹಾವ ತಂದ ಊರಾಗ ಬಿಟ್ಟಾನ, ಅವನ ಕಾಲಿಗೆ ಬಿದ್ದ ಕೇಳದಲ್ಲಿ ಜಾಗ ಕೊಡು, ನಾವು ಮೊದಲು ಇದನ್ನ ಹಾವ ಹೊರಗೆ ಕಳ್ಸೋಣ ಅಂದ್ರ ಅವ್ರು.
ಹ. ಹೌದು. ಹ. ಹೌದು ಹೌದು ಯವ್ವ.
ಊರ ಮಂದಿ ಬಂದು ಹೇಳ್ತಾರ, ಎಲ್ಲಿ ಕೇಳ್ತಿ ಕೇಳಿ, ಕೇಳಿದಲ್ಲಿ ಜಾಗ ಕೊಡ್ತೀವಿ ಖರೆ, ಮೊದಲು ಈ ಸರ್ಪ ಹೊರಗಾಕ.
ಹಾ, ಏನಂದ್ರಿ? ಹ. ಹಾಕ್ ಹಾಕಂದಾಗ
ಅವಾಗಂದ ಚಿಕ್ಕೈ ಮುತ್ಯ, ಯವ್ವ ನೀ ಬಂದಿರೋ ದಗದು ಮುಗೀತು, ಜಾಗ ಕೊಡ್ತಾನಂದಾರು, ಇನ್ನು ನೀ ಹೆಂಗ್ ಬಂದಿ ಹಂಗ ಹೋಗ ಅಂದಿವ.
ಏನಂತ್ರಿ? ಹ. ಮುಗೀತ. ಅಂದ ಹಾಗೆ ಏನಾಯ್ತ್ರಿ ಮುಂದ?
ಅವಾಗಂದಳು, ಯಾಕೋ ಮಗನ ಬಾ ಅಂದಾಗ ಬರ್ಲಾಕ, ಹೋಗಂದಾಗ ಹೋಗ್ಲಾಕ, ನಿನ್ನ ಮನಿ ಹಾಳು ಮಾಡಿದಿ ನಾನು.
ಏನಂತ್ರಿ? ಹ. ಹೌದು ಹೌದ್ರಿ.
ಹೌದು
ಬಾ ಅಂದವಿ ಬಂದನಿ, ಜಾಗ ಬೇಕಂದಿ ಇಸದು ಕೊಟ್ಟನಿ, ಕರೆ ಹಂಗ ಹೋಗಕ್ಕೆ ಅಲ್ಲನ.
ಬಂದ್ರೆ ಬರ್ತೀನಿ. ಹೌದು.
ಈಗ ವಿಚಾರ ಮಾಡ್ರಿ, ಇದ ಕಲಿಯುಗದೊಳಗ ಯಾವ ಮನ್ಯಾಗ್ರೆ ಹುಟ್ಟಿದ ಹೆಣ್ಣ ಯಾರಿಗ್ರೆ ತೋರ್ಸಲಾಕ ನಡಬ ನಡಬಾರ್ಕಿನವನ ಒಂದ್ ಲಾಖ ತಗೋತಾನ.
ಹ. ಮಾಡ್ಲ. ಹ.
ಈಗ
ಹೌದು
ಏ ತಗೋತಾನ ಫೈದೆ.
ನಡಬಾರ್ಕಿನವ ಅವ್ಯಾನ ಹುಡುಗಿಗ್ಯಾನ ಕಾಮಗಾನ ಅರಿವಿ ಕೊಟ್ಟಿಲ್ಲ, ಕಾಮಗ್ಯಾನ ಉಣಿಸಿಲ್ಲ, ಕಾಮಗ್ಯಾನ ತಿನ್ನಿಸಿಲ್ಲ,
ಹಾ ಹಾ ಹೌದು
ಏನೂ ಸಂಬಂಧ ಇಲ್ಲ.
ಬರೇ ಅವ್ರು ತಂದು ಇವ್ರಿಗೆ ತೋರ್ಸಲಾಕ ಒಂದ್ ಲಾಖ.
ಹೌದು ಹೌದು.
ಮತ್ತಾಕಿ ಜಾಗ ಇಸದು ಕೊಟ್ಟಾಳಂದ್ರ ಆಕಿ ಎಟ್ಟು ತಗೋಬಾರ್ದ್ರಿ ಇನ್ ಹೊಳ್ಳಿ.
ಹಾ
ತ್ರಿಬಲ.
ಅಕ್ಕಿ ಅಂದಳು, ಹೋಗ್ತನ ಕರೆ ಹಂಗ ಹೋಗಂಗಿಲ್ಲ, ನಿನಗ ಹೆಂಗ ಜಾಗ ಇಸದು ಕೊಟ್ಟನಿಲ್ಲ
ಹ. ಹ. ಮತ್ತೆ ಹೆಂಗ್ರಿ? ಹೌದ.
ಹೌದು
ಹಿಂಗ ನಾನ ನಿನಗ ಜಾಗ ಇಸದು ಕೊಟ್ಟನೆ ನಂಗ ಈ ಜಗಕ್ಕ ಸೂರ್ಯ ಚಂದ್ರ ಇರುವರೆಗೆ ನನ್ನ ಕೂನ್ ಉಳಿಬೇಕಂದಳ.
ಹಾ ಹೌದು ಹೌದು ಖೂನ ಬೇಕು ನನಗೂನು.
ನನಗೊಂದು ನೀ ಏನ್ರೆ ಕೂನ ಕೊಟ್ಟಿ ಹೋಗ್ತಾನ, ಇರ್ಲಿಕ್ಕ ನಿನ್ನ ನುಂಗತನ ಹೇಳಿ ಬೆನ್ ಹತ್ತಿಳ್ರಿ.
ಹಾ ಹೋಗ್ತೀನಿ. ಹಾ, ಅಲ್ಲಿಗೆ ಬಂತ್ ನೋಡ್ರಿ ಪಾಳಿ.
ನುಂಗತನ ಯಾವಾಗ ಬೆನ್ ಹತ್ತಿಳ ಅವಾಗ ಮುಂದೆ ಏನಾತ್ ನೋಡ್ತಾನ.
ಹೌದು. ಏನಾಗ್ತಾರೆ? ಹಾ.